999 ಇದೆ, 699 ಇದೆ ಸರ್.
99 MRP. Okay.
ಅದೇ ನಾವಿದು ಕಸ್ಟಮರ್ಸ್ಗೋಸ್ಕರ ಸ್ಪೆಷಲ್ ಆಫರು 100 ರುಪೀಸ್ ಕೊಡ್ತಾ ಇದೀವಿ ಸರ್.
ಹ್ಞೂ 1000ಗೆ 6 ಕೊಡ್ತಾ ಇದ್ದೀರಾ?
1000ಗೆ 6 ಕೊಡ್ತಾ ಇದ್ದೀನಿ. ಯಾರು ಈ ಚಾಲೆಂಜ್ನ ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ಅಂಗಡಿ ಓಪನ್ ಮಾಡಿರೋದ್ರಿಂದ ಆಫರ್ಸ್ ಇದೆಲ್ಲಾನು.
ಹ್ಞೂ ಹ್ಞೂ
ಪ್ರೀಮಿಯಂ ಬಟ್ಟೆ ಸರ್. ಯಾವುದು 50 ಡಿಸೈನ್ಸ್ ಇದೆ ನಮ್ಮ ಹತ್ರ, 50 ಕಲರ್ಸ್ ಇವಾಗ ಅವೈಲಬಲ್ ಇದೆ ನಮ್ಮ ಹತ್ರ ಆನ್ ಸ್ಪಾಟಲ್ಲಿ.
ಓಕೆ. ಹ್ಞೂ ಹ್ಞೂ
ಇಲ್ಲಿ ನೋಡ್ಬೋದು ನೀವು, ಎಲ್ಲ ಕಡೆನೂ ಅದೇ ತುಂಬಿದೀವಿ.
ಹ್ಞೂ ಹ್ಞೂ
ಫುಲ್ ಪ್ರಿಂಟ್ ಗ್ಯಾರಂಟಿ ಇರುತ್ತೆ ಸರ್. ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರುತ್ತೆ, ಎಂಬ್ರಾಯ್ಡ್ರಿ ಬರುತ್ತೆ.
ಹ್ಞೂ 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 ಸಿಲ್ಕ್.
250 ರುಪೀಸ್ಗೆ ಅಂಬ್ರೆಲಾ ಸರ್. ಚಾಲೆಂಜ್ ಮಾಡ್ತೀನಿ ಈ ಥರ ಬಟ್ಟೆ. ಇದು ಬಕೆಟ್ ಅಂಬ್ರೆಲಾ ಅಂತ, ಇದು 300 ರುಪೀಸಿಗೆ ನಾವು ಬಿಡ್ತಾ ಇದೀವಿ ಸರ್. MRP ಬಂದು ನಿಮಗೆ 799 ಬರುತ್ತೆ.
ಓಕೆ.
ಆದರೆ ನಾವು ಇದನ್ನ 1000 ರೂಪಾಯಿಗೆ 4 ಕೊಡ್ತಾ ಇದೀವಿ sir. Print guarantee, material premium sir.
collar. ಹ್ಞೂ
ಯಾರು ಕೊಡೋಕೆ ಚಾನ್ಸೇ ಇಲ್ಲ. ಕಲರ್ ಹೋಯ್ತು, ಶ್ರಿಂಕ್ ಆಯಿತು ಅಂತಂದರೆ ತಗೊಬನ್ನಿ ಸರ್, ನಾನು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ.
ಎಕ್ಸ್ಚೇಂಜ್ ಮಾಡ್ತೀರಾ? ಓಕೆ.
ಅಷ್ಟು ಗ್ಯಾರಂಟಿ ಇದೆ ಸರ್ ಪ್ರೀಮಿಯಂ ಬಟ್ಟೆ.
300ಗೆ 2 ಪೀಸ್ ಕೊಡ್ತಾ ಇದ್ದೀರಾ?
ಹೌದು ಸರ್, 300 ರುಪೀಸ್ಗೆ 2 ಪೀಸ್ ಕೊಡ್ತಾ ಇದೀವಿ.
ಓಕೆ ಓಕೆ ಓಕೆ, ಸೂಪರ್. ಹಾಂ,
1299 ಇದೆ, 1299 ರೂಪಾಯಿ.
ಓಕೆ. ನಿಮ್ಮ ಪ್ರೈಸು?
ನಮ್ಮ ಪ್ರೈಸ್ ಬಂದು 600 ರೂಪಾಯಿ ಸರ್. ಕಸ್ಟಮರ್ಸ್ಗೆ 100 ರುಪೀಸ್ ಸರ್ ಇದು.
100 rupees only. ಹ್ಞೂ ಹ್ಞೂ ಹ್ಞೂ
100 ರುಪೀಸ್ ಸರ್ ಅಷ್ಟೇ ಸರ್. ನೋಡಿ, 1000ಕ್ಕೆ 6, ಬಟ್ಟೆ ಪ್ರೀಮಿಯಂ ಬರುತ್ತೆ sir.
Okay.
Super colours, jumbo size sir, pure cotton.
ಹ್ಞೂ ಹ್ಞೂ
ಎಷ್ಟು ದಪ್ಪ ಇದ್ರೂ ಬನ್ನಿ, ನಾನು ಕೊಡ್ತೀನಿ. ದಪ್ಪಕ್ಕಿಂತ ದಪ್ಪ ಇರೋರ್ಗು ನಮ್ಮದು XXL ಆಗೋಗ್ಬಿಡುತ್ತೆ ಸರ್. XXL ಸಾಕು.
XXL ಆಗುತ್ತೆ.
10 ಕಲರ್ ಅವೈಲೇಬಲ್ ಇದೆ.
ಹ್ಞೂ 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 ಓಕೆ
1000ಗೆ 4 ಬರುತ್ತೆ ಸರ್. ಇದು ಶಿಮ್ಮರ್ ಲೆಗಿನ್ಸು, ನಾನ್ ಶ್ರಿಂಕಬಲ್ ಬರುತ್ತೆ ಮೆಟೀರಿಯಲ್ಲು, ಶ್ರಿಂಕೇ ಆಗಲ್ಲ sir.
ಓಕೆ.
XXL, pure cotton.
ಹ್ಞೂ ಹ್ಞೂ Hi, hello, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಬಿಡದಿ ಬಂದಿದ್ದೀನಿ. ಸೊ ಬಿಡದಿಯಲ್ಲಿ ಹೊಸದಾಗಿ ಒಂದು factory outlet ಓಪನ್ ಆಗಿದೆ. ಸೊ ಲೊಕೇಶನ್ ಹೇಳಬೇಕು ಅಂದರೆ ನಿಮಗೆ ಬಸವಣ್ಣ ಟೆಂಪಲ್ ಜಸ್ಟ್ ರೈಟ್ ಸೈಡಲ್ಲಿ ಬರುತ್ತೆ. ಸೆಲ್ಲರ್ ಅಂದರೆ ನೆಲಮಾಳಿಗೆಯಲ್ಲಿ ಬರುತ್ತೆ. ಇದು ಹೊಸ ಶಾಪು, factory outlet. ಸೊ ಇಲ್ಲಿ ನಿಮಗೆ ಆಲ್ ಕೈಂಡ್ಸ್ ಆಫ್ ಕುರ್ತಿ ಸಿಗುತ್ತೆ. ಸೊ ನಾರ್ಮಲಿ ನಿಮ್ಗೆ ಗೊತ್ತೇ ಇದೆ, ಸಿಂಗಲ್ ಪೀಸು, ಎಂಬ್ರಾಯ್ಡ್ರಿ ಆಗಲಿ, 2 ಪೀಸು, 3 ಪೀಸು, ಮತ್ತು ನಿಮಗೆ ರಿಲಯನ್ಸ್ ಜಿಯೋ ಇವ್ರದ್ದು ಕೂಡ ಅಜಿಯೋ ಬ್ರ್ಯಾಂಡ್ ಕೂಡ ವೆಸ್ಟರ್ನ್ ಟಾಪು ಎಲ್ಲದೂ ಸಿಗ್ತಾ ಇದೆ. ತುಂಬಾ ಹೋಲ್ಸೇಲ್ ರೇಟು. ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಅವೈಲೇಬಲ್ ಇದೆ, ಏನು ರೇಟು ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡೋಣ. Let start. Madam ನಮಸ್ಕಾರ.
ನಮಸ್ಕಾರ
ಮೇಡಮ್, ನಿಮ್ಮ ಶಾಪ್ ನೇಮ್ ಹೇಳಿ, ಹಾಗೆ ಲೊಕೇಶನ್ ಹೇಳಿ.
ಸರ್. ನಮ್ಮ ಶಾಪ್ ನೇಮ್ ಬಂದು factory outlet ಅಂತ.
ಹ್ಞೂ
ಇಲ್ಲಿ ಬಿಡದಿನಲ್ಲಿ ಬಸವಣ್ಣ ಟೆಂಪಲ್ ಇದೆ.
ಹ್ಞೂ
ಅಲ್ಲಿಂದ ಸೀದಾ ಅಂಡರ್ ಗ್ರೌಂಡಲ್ಲಿ ನಮ್ಮ ಶಾಪ್ ಲೊಕೇಟೆಡ್ ಆಗಿದೆ ಸರ್.
ಬಸವಣ್ಣ ಟೆಂಪಲ್ ಪಕ್ಕದಲ್ಲೇ.
ಪಕ್ಕದಲ್ಲೇ ಇದೆ ಸರ್.
ಓಕೆ
ಬಸವಣ್ಣ ಟೆಂಪಲ್ ಹತ್ರ ಬಂದರೆ ಸಾಕು. ನಮ್ಮ ಸ್ಟಾಫ್ ಫೋನ್ ಮಾಡಿದ್ರೆ, ಆನ್ ಸ್ಕ್ರೀನ್ ಬರ್ತಾ ಇರೋ ನಂಬರಿಗೆ ಫೋನ್ ಮಾಡಿದ್ರೆ ನಮ್ಮ ಸ್ಟಾಫ್ ಬಂದು ಪಿಕಪ್ ಮಾಡ್ತಾರೆ. ಅಲ್ಲಿಗೆ ಬಂದು ಒಂದು ಕಾಲ್ ಮಾಡಿದ್ರೆ ಸಾಕು ಸರ್.
ಮೇಡಮ್, ನಿಮ್ಮ ಶಾಪ್ ಹೊಸದಾಗಿ ಓಪನ್ ಆಗಿದೆ ಅಂತ ಹೇಳಿದರೆ, ಸೊ ನಿಮ್ಮ ಶಾಪಲ್ಲಿ ಏನೇನು ಅವೈಲೇಬಲ್ ಇದೆ ಮೇಡಮ್?
ಸರ್, ನಮ್ಮ ಶಾಪಲ್ಲಿ ಇವಾಗ 2piece set, leggings, shimmer leggings, western tops, ಕುರ್ತಾಸು ಎಲ್ಲ ಒಂದು ಲೇಡೀಸ್ಗೆ ಏನೇನು ನೆಸೆಸಿಟಿ ಇದೆಯೋ ಎಲ್ಲಾನು ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ ಸರ್.
ಹ್ಞೂ ಹ್ಞೂ Okay, super. So ತೋರಿಸಿ ಮೇಡಮ್, ಕೆಲವೊಂದು ಸ್ಯಾಂಪಲ್ಗಳು ತೋರಿಸಿ, ಪ್ರೈಸ್ ಹೇಳಿ, ಆಫರ್ ಏನೇನಿದೆ ಅಂತ.
ಸರ್, ನಾನು ಇವಾಗ ರಿಲಯನ್ಸ್ ಟಾಪ್ಸ್ ತೋರಿಸ್ತಾ ಇದ್ದೀನಿ ಸರ್. ಇದು ಬಂದು ನೋಡಿ ನೀವು ಪ್ರೈಸು MRP ಇದೆ 699 ಇದೆ, 699 ಇದೆ ಸರ್.
Okay, 699 MRP. Okay.
ಅದೇ ನಾವಿದು ಕಸ್ಟಮರ್ಸ್ಗೋಸ್ಕರ ಸ್ಪೆಷಲ್ ಆಫರು 100 ರುಪೀಸು ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ 100 ರುಪೀಸ್ ಅಷ್ಟೇ.
ಹೌದು ಸರ್, ಕರೆಕ್ಟ್.
ಹ್ಞೂ
ಇದು ನಮ್ದು ಅಂಗಡಿದು ಸ್ಪೆಷಲ್ ಆಫರ್ ಸರ್. ಎಲ್ಲ ಕಸ್ಟಮರ್ಸು ಬಂದು ಇದ್ರ ಲಾಭ ತಗೊಳ್ಳಿ ಅಂತ ನಾವು ಕೊಡ್ತಾ ಇರೋದು. ಇದು ಬಂದು ಹೊಸ ಅಂಗಡಿ ಓಪನ್ ಮಾಡಿರೋದ್ರಿಂದ ಆಫರ್ಸ್ ಇದೆಲ್ಲಾನು.
ಓಕೆ. ಹ್ಞೂ ಹ್ಞೂ
ಪ್ರೀಮಿಯಂ ಬಟ್ಟೆ ಸರ್, ಯಾವುದು ಕಮ್ಮಿ ಬಟ್ಟೆ ಇಲ್ಲ, ಎಲ್ಲ ಚೆನ್ನಾಗಿ, ಎಲ್ಲ ರಿಲಯನ್ಸು ಬ್ರ್ಯಾಂಡೆಡ್ ಬಟ್ಟೆನೇ ಸರ್ ಎಲ್ಲಾನು.
ಎಲ್ಲ ರಿಲಯನ್ಸ್ದೇನೆ. ಹ್ಞೂ ಹ್ಞೂ ಸೊ MRP ಎಷ್ಟೇ ಇದ್ದರೂ ಎಲ್ಲದಕ್ಕೂ ಫಿಕ್ಸಾ ಮೇಡಮ್? 100 ರುಪೀಸ್ ಅಷ್ಟೇ.
ಹೌದು ಸರ್, 100 ರುಪೀಸ್ ಅಷ್ಟೇನೆ. ಬಟ್ಟೆ ಪ್ರೀಮಿಯಂ ಕ್ವಾಲಿಟಿ ನೋಡಿ ಸರ್, ತುಂಬ ಚೆನ್ನಾಗಿದೆ.
ಓಕೆ.
ಈ ಕಡೆ ಬನ್ನಿ, ನಾನು ಈ ಕಡೆಯಿಂದ ತೋರಿಸ್ಕೊಂಡು ಹೋಗ್ತೀನಿ ಸರ್.
ಹ್ಞೂ ಹ್ಞೂ
ನೋಡಿ, ಈ ತರ ಬಟ್ಟೆಗಳಿದೆ.
ಓಕೆ
ಇಲ್ಲಿಂದ ನೀವು ನೋಡ್ಕೊಂಡು ಬಂದ್ರೆ ಕಲರ್ಸು, ವೆರೈಟೀಸು, ರೇಂಜಸ್ಸು ಎಲ್ಲ ತರಾನು ಸಿಗುತ್ತೆ ಸರ್.
ಓಕೆ
ಎಲ್ಲ ಸೈಜಸ್ಸು ಅವೈಲಬಲ್ ಇದೆ ಸರ್.
ಓಕೆ.
ಕಲರ್ಸ್ ನೋಡಿ, ಎಷ್ಟು ಚೆನ್ನಾಗಿರೋ ಕಲರ್ಸ್ ಇದೆ.
ಹ್ಞೂ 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 ಹ್ಞೂ
ಮತ್ತೆ ಪಿಂಕ್ ಕಲರ್, ಎಲ್ಲ ಕಲರು ತುಂಬಾ ಚೆನ್ನಾಗಿದೆ ಸರ್. ಈ ತರ ನಮ್ಮ ಹತ್ರ ಈ ತರ ಎಷ್ಟು ತುಂಬಾ ವೆರೈಟೀಸ್ ಇದೆ.
ಓಕೆ. ಸೊ ತುಂಬ ವೆರೈಟೀಸ್ ಇದೆ. ಸೊ ಯಾವ ಇದರಲ್ಲಿ ಅಲ್ಲಿ ತನಕ ಯಾವ ತೊಗೊಂಡ್ರು 100 ಮೇಡಮ್?
ಹೌದು ಸರ್, ಯಾವ್ದು ತಗೊಂಡ್ರು 100 ರುಪೀಸೇನೆ.
Okay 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 okay, super. ಹಾಂ ಹಾಂ
ಇಲ್ಲಿಂದ ನೀವು ನೋಡ್ಕೊಂಡ್ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್, ಎಲ್ಲಾನು 100 ರುಪೀಸೇನೆ. ಈ ರೇಂಜು, ಈ ಆಫರು ಹೊಸ ಅಂಗಡಿ ಮಾಡ್ತಾ ಇರೋದ್ರಿಂದ ನಾವು ಕೊಡ್ತಾ ಇರೋದು, ಯಾರು ಬೀಟ್ ಮಾಡಕ್ ಸಾಧ್ಯನೇ ಇಲ್ಲ ಸರ್.
ಓಕೆ. ಹ್ಞೂ ಹ್ಞೂ
ಈ ತರ ನಮ್ಮ ಹತ್ರ ಸಿಗ್ತಾ ಇದೆ
ಓಕೆ. ಸೊ ಮತ್ತೇನಿದೆ ಮೇಡಮ್?
ಸರ್. ಮತ್ತೆ ನಮ್ಮ ಹತ್ರ ಇದು ಕುರ್ತೀಸ್ ಇದೆ ಸರ್.
ಓಕೆ
ಇದು ಬಂದು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಕುರ್ತೀಸ್ ಬರುತ್ತೆ. ನೀವು ನೋಡ್ಬೋದು ಇಲ್ಲಿ.
ಓಕೆ.
ಇದು ಬಂದು ಪ್ರಿಂಟು ಬಟ್ಟೆನಲ್ಲೇ ಪ್ರಿಂಟ್ ಆಗಿರೋದು ಸರ್ ಇದೆಲ್ಲಾನು.
ಹ್ಞೂ ಹ್ಞೂ ಹ್ಞೂ
ಇದು ಪ್ರಿಂಟಲ್ಲೇ ಯಾವುದು ಹೋಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ವಿತ್ ಪಾಕೆಟ್ ಬರುತ್ತೆ, ರಯಾನ್ ಫ್ಯಾಬ್ರಿಕ್ ಬರುತ್ತೆ.
ರಯಾನ್ ಫ್ಯಾಬ್ರಿಕ್. ಓಕೆ.
1000ಗೆ 6 ಸರ್, 1000ಗೆ 6 ಕೊಡ್ತಾ ಇದೀನಿ.
1000ಗೆ 6 ಕೊಡ್ತಾ ಇದ್ದೀರಾ?
ಯಾರು ಈ ಚಾಲೆಂಜ್ನ ಬೀಟ್ ಮಾಡಕ್ ಸಾಧ್ಯನೇ ಇಲ್ಲ.
ಓಕೆ.
ಬಿಡ್ದಿನಲ್ಲೂ ಇದು ಬೀಟ್ ಮಾಡಕ್ ಸಾಧ್ಯ ಇಲ್ಲ ಸರ್. ಬಟ್ಟೆ ನೋಡಿ, ಕ್ವಾಲಿಟಿ ನೋಡಿ, ಸ್ಟಿಚಿಂಗು ಇದು ಏನು ಕಂಪ್ಲೇಂಟ್ ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ
ಮತ್ತೆ ಲೀವಾ ಸರ್ಟಿಫೈಡ್ ಬರುತ್ತೆ ಇದೆಲ್ಲಾನು ಬಟ್ಟೆನು.
ಓಕೆ. ಹ್ಞೂ ಹ್ಞೂ ಎಲ್ಲ ಲಿವಾ ಸರ್ಟಿಫೈಡ್. ಹ್ಞೂ ಹ್ಞೂ ಹ್ಞೂ
ಹೌದು ಸರ್, ಇಲ್ಲಿ ಟ್ಯಾಗ್ ಬರುತ್ತೆ, ಲೀವಾ ಸರ್ಟಿಫೈಡ್ ಬರುತ್ತೆ.
ಓಕೆ. ಹ್ಞೂ
165 ರುಪೀಸ್ ಸಿಗುತ್ತೆ ಸರ್ ಇದು.
ಓಕೆ ಓಕೆ.
ಒಂದು ಕುರ್ತಿ ಬಂದು 165 ರುಪೀಸು.
ಸೊ 1000ಗೆ 6.
ಈ ತರ ನಮ್ಮ ಹತ್ರ, ಹೌದು ಸರ್, ಈ ತರ ನಮ್ಮ ಹತ್ರ ನೋಡಿ ವೆರೈಟಿ.
ಹ್ಞೂ ಹ್ಞೂ ಸೊ ಮೇಡಮ್, ಇದು ಲೆಂತ್ ಎಲ್ಲ ಎಷ್ಟು ಬರುತ್ತೆ ಮೇಡಮ್ ಇದು?
ಲೆಂತ್ ಎಲ್ಲ 42 ಸೈಜ್ ಬರುತ್ತೆ, ಸೊ 42 ಲೆಂತ್ ಬರುತ್ತೆ ಸರ್, ಬರುತ್ತೆ.
42 ಲೆಂತ್ ಬರುತ್ತೆ. ಓಕೆ ಓಕೆ. ಹ್ಞೂ ಹ್ಞೂ
ಮತ್ತೆ ನೀವು ಇಲ್ಲಿ ನೋಡ್ಬೋದು, ಇಷ್ಟು ಇದು ವೆರೈಟಿ ಸಿಗುತ್ತೆ. ನಾನು ಇಲ್ಲಿ ತೋರ್ಸ್ಕೊಂಡು ಹೋಗ್ತೀನಿ ನೋಡಿ, ವ್ಯೂವರ್ಸ್ಗೋಸ್ಕರ ತೋರಿಸ್ತಾ ಇದ್ದೀನಿ.
ಓಕೆ, ತೋರಿಸಿ ಮೇಡಮ್, ನೋಡೋಣ. ಓಕೆ. ಹ್ಞೂ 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 ಹ್ಞೂ
ಈ ತರ ನಿಮ್ಗೆ ಯಾರು ಕೊಡಲ್ಲ ಸರ್, ಇಷ್ಟು ವೆರೈಟೀಸು, ಇಷ್ಟು ಚೆನ್ನಾಗಿರೋ ಪ್ರೀಮಿಯಂ ಬಟ್ಟೆ ಕೊಡ್ತಾ ಇದೀವಿ ನಾವು.
ಹ್ಞೂ ಹ್ಞೂ ತುಂಬಾ ಪ್ರಿಂಟ್ಸ್ ಇದೆ, ಡಿಫ್ರೆಂಟ್ ಪ್ರಿಂಟ್ಸ್. ಹ್ಞೂ ಹ್ಞೂ ಓಕೆ, ಬಟನ್ಸ್ ಎಲ್ಲ ಡಿಸೈನ್ ಇದು ಚೆನ್ನಾಗಿದೆ ನಿಮ್ಮ ಪ್ಯಾಟರ್ನು.
ಹೌದು ಸರ್, ಡಿಫ್ರೆಂಟ್ ಪ್ರಿಂಟ್ಸ್ ಇದೆ ನೋಡಿ ಸರ್. ಇದು ಕಸ್ಟಮರ್ಸ್ಗೋಸ್ಕರನೇ ನಾವು ಹೊಸ ಅಂಗಡಿ ಅಂತ ಬಿಡ್ತಾರೋ ಆಫರ್ಸ್ ಇದು.
ಓಕೆ ಓಕೆ.
ಎಷ್ಟು ತರ ಬೇಕೋ ಅಷ್ಟು ತರ ಪ್ರಿಂಟ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಏನಾನ ನಿಮ್ಗೆ 1000ಗೆ 6 ತಗೊಳಕ್ ಆಗಲ್ಲ ಅಂದ್ರೆ ಕಸ್ಟಮರ್ಸ್ಗೋಸ್ಕರನೇ ನಾವು 500 ರುಪೀಸ್ಗೋಸ್ಕರ ನಾವು 3 ಟಾಪ್ಸ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ. 1000 ರುಪೀಸ್ ಮಿನಿಮಮ್ ಪರ್ಚೇಸ್ ಆ ಥರ ಏನೂ ಇರಲ್ಲ, 500 ಇದ್ರೂ ಇದೆ.
ಆ ಥರ ಏನಿರಲ್ಲ ಸರ್. 500ಗೂ ನಾವು 3 ಟಾಪ್ ಕೊಡೋಕೆ ರೆಡಿ ಇದೀವಿ ಸರ್. ಬಟ್ ನೀವು ಬಟ್ಟೆ ನೋಡಿ, ಕ್ವಾಲಿಟಿ ನೋಡಿ, ಸಕ್ಕತ್ತಾಗಿದೆ. ವಿತ್ ಪಾಕೆಟ್ ಇದೆ ಸರ್ ಇದು.
Okay okay okay.
50 designs ಇದೆ ನಮ್ಮ ಹತ್ರ, 50 ಕಲರ್ಸ್ ಇವಾಗ
ಓಕೆ.
ಹ್ಞೂ ಹ್ಞೂ
ಅವೈಲಬಲ್ ಇದೆ ನಮ್ಮ ಹತ್ರ ಆನ್ ಸ್ಪಾಟ್ ಅಲ್ಲಿ. ಇಲ್ಲಿ ನೋಡ್ಬೋದು ನೀವು, ಎಲ್ಲಾ ಕಡೆನೂ ಅದೇ ತುಂಬಿದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಾನು ಅದೇ ತರ ಡಿಸೈನ್ಸೇ ಬರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅಷ್ಟು ವೆರೈಟಿ ಇದೆ ಸರ್ ನಮ್ಮ ಹತ್ರ.
ವೆರೈಟಿ ಇದೆ. ಹ್ಞೂ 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 ಓಕೆ.
ಸರ್, ಇವಾಗ ನಾನು ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಸರ್.
ಹ್ಞೂ
ಇದು ಬಂದು ಪಾರ್ಟಿ ವೇರ್ ಕುರ್ತೀಸ್. ಇವಾಗ ನೀವು ನೋಡಿದ್ದು ಡೈಲಿ ವೇರ್ kurtis sir.
Okay. ಹ್ಞೂ
ಇವಾಗ ನಾನು ತೋರಿಸ್ತಾ ಇರೋದು ಪಾರ್ಟಿ ವೇರ್ ಕುರ್ತೀಸು. ಇದು ಬಂದು ನಿಮಗೆ ಫುಲ್ ಪ್ರಿಂಟ್ ಗ್ಯಾರಂಟಿ ಇರುತ್ತೆ ಸರ್.
ಓಕೆ.
ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರುತ್ತೆ, ಎಂಬ್ರಾಯ್ಡ್ರಿ ಬರುತ್ತೆ.
ಹ್ಞೂ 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 ಸಿಲ್ಕು. ಹ್ಞೂ ಹ್ಞೂ
MRP ಬಂದು ನಿಮಗೆ 799 ಬರುತ್ತೆ.
ಓಕೆ.
ಆದರೆ ನಾವು ಇದನ್ನ 1000 ರೂಪಾಯಿಗೆ 4 ಕೊಡ್ತಾ ಇದೀವಿ ಸರ್.
1000 ರೂಪಾಯಿಗೆ 4.
ಹೌದು ಸರ್, ಇದು ಪಾರ್ಟಿ ವೇರ್ ಬರುತ್ತೆ.
ಓಕೆ ಓಕೆ.
ಇವಾಗ ನಾನು ಹಾಕಿರೋದು ನೀವು ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ನಾನು ಹಾಕಿರೋದನ್ನು ಅದೇ ಸಿಲ್ಕ್ ಪ್ರೀಮಿಯಂ ಬಟ್ಟೆನೇ ಇದು.
ಓಕೆ.
ಈ ತರ ಪಾರ್ಟಿ ವೇರ್ಗೆ ನೀವು ರೆಡಿ ಆಗ್ಬೋದು ಸರ್.
ಹ್ಞೂ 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 ಓಕೆ.
ಅದರಲ್ಲೂ ವಿತ್ ಪಾಕೆಟ್ ಇದೆ.
ವಿತ್ ಪಾಕೆಟ್ ಬರುತ್ತಾ ಇದು? ಹ್ಞೂ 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 ಹ್ಞೂ
ಹೌದು ಸರ್, ಪಾಕೆಟು ಬರುತ್ತೆ. ಸಿಲ್ಕಲ್ಲಿ ಪಾಕೆಟ್, ಇದಕ್ಕೂ ಪಾಕೆಟ್, ಎಲ್ಲದಕ್ಕೂ ಪಾಕೆಟ್ ಬರುತ್ತೆ.
ಓಕೆ.
ಅದರಲ್ಲಿ ನಮ್ಮ ಹತ್ರ ಡಿಸೈನ್ಸು ಇದೆ ಸರ್, ತುಂಬಾ ಡಿಸೈನ್ಸ್ ಇದೆ ಸರ್.
ತುಂಬ ಡಿಸೈನ್ಸ್ ಇದೆಯಾ? ಹ್ಞೂ
ಇದರಲ್ಲಿ ಕಲರ್ಸು, ಡಿಸೈನ್ಸು, ವೆರೈಟೀಸು ಎಲ್ಲ ಸಿಗುತ್ತೆ ಸರ್ ನಿಮಗೆ. ನೋಡಿ ಬಟ್ಟೆ ನೋಡಿ, ಕಲರ್ ನೋಡಿ, ಪ್ರಿಂಟು ಅಷ್ಟೇ, ನಿಮ್ಗೆ ಏನೂ ಹೋಗಲ್ಲ, ಗ್ಯಾರಂಟಿ ಇರುತ್ತೆ ಸರ್.
ಹ್ಞೂ ಹ್ಞೂ ಸೊ ವಾಶು ಗೀಶು ಮಾಡಿದಾಗ ಏನೂ ಆಗಲ್ಲ ಮೇಡಮ್ ಪ್ರಿಂಟ್ ಎಲ್ಲ?
ಏನೂ ಆಗಲ್ಲ ಸರ್, ಏನೂ ಆಗಲ್ಲ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಕಲರ್ಸ್ ನೋಡಿ ಸರ್, ಒಂದಕ್ಕಿಂತ ಒಂದು ಕಲರ್ಸು. ಇದು ಕಸ್ಟಮರ್ಸ್ಗೋಸ್ಕರನೇ ನಾವು ಹೊಸ ಅಂಗಡಿನಲ್ಲಿ ಬಿಡ್ತಾ ಇರೋದು. ನಮ್ಮ ಅಂಗಡಿ ಬಂದು factory outlet ಅಂತ ಬಿಡದಿನಲ್ಲಿ ಲೊಕೇಟ್ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ
ಇದು ನಾನು ಹಾಕಿರೋದೇ ಬರುತ್ತೆ ನೋಡಿ.
ಓಕೆ.
ಇದು ನಾನು ಇವಾಗ ಹಾಕಿರೋದು XXL size.
ಸೇಮು ನೀವೇನು ಹಾಕಿದ್ರೆ ಅದೇ. ಹ್ಞೂ
ನೀವೇ ನೋಡ್ಬೋದು, ನಾನು ಹಾಕಿರೋ XXL ಪ್ರೀಮಿಯಮ್ದು ಬಟ್ಟೆ ಇರೋದ್ರಿಂದ ನನ್ನ ಸೈಜ್ ಕರೆಕ್ಟಾಗಿ XXL ಕುತ್ಕೊಳ್ಳೋದು ಸರ್.
ಹ್ಞೂ ಹ್ಞೂ ಓಕೆ.
ಬಟ್ ನಾವು ಲೋಕಲ್ ಅಂಗಡಿಗೆ ಹೋದರೆ ನಮ್ಮ ಸೈಜು 4XL ತೊಗೋಬೇಕು.
ಹ್ಞೂ ಹ್ಞೂ
ಆದರೆ ನಾನು ಹಾಕಿರೋದು XXL sir.
ಓಕೆ Okay. ಬೇರೆ ಕಡೆ 4XL, but ಇದು 2XL ಎಲ್ಲ ಮುಗ್ದೋಗುತ್ತೆ. ಓಕೆ.
ಹೌದು, ಅಷ್ಟು ಪ್ರೀಮಿಯಂ ಬರುತ್ತೆ ಬಟ್ಟೆ.
ಹ್ಞೂ ಚೆನ್ನಾಗಿದೆ.
ಸೈಜ್ ವೈಸ್ ನಿಮಗೆ ಈ ಥರ ಸಿಗುತ್ತೆ.
ಓಕೆ.
ಸೈಜಲ್ಲಿ ಏನು ಮೋಸ ಆಗಲ್ಲ
ಇದರಲ್ಲೆಲ್ಲ ಎಷ್ಟು ಡಿಸೈನ್ಸ್ ಕಲರ್ ಬರುತ್ತೆ ಮೇಡಮ್?
ನೋಡಿ ಸರ್. ನೀವು ನೋಡ್ತಾ ಇರೋ ಥರನೇ ಇಲ್ಲಿ ನಾನು 7-8 ಡಿಸೈನ್, 7-8 ಕಲರ್ಸ್ ತೋರಿಸಿದ್ದೀನಿ.
ಓಕೆ
ಇನ್ನೂ ನಮ್ಮ ಸ್ಟಾಕು ಇನ್ನೂ ಜಾಸ್ತಿ ಇದೆ ಸರ್. ಇನ್ನೂ ಬಂದರೆ ಶಾಪ್ ವಿಸಿಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇರುತ್ತೆ ಸರ್.
ಓಕೆ ಓಕೆ. ಹ್ಞೂ
ಇಲ್ಲೆಲ್ಲ ಅದೇ ಇರೋದು ನೋಡಿ
ಓಕೆ ಓಕೆ. ತುಂಬಾ ಇದೆ. ಹ್ಞೂ ಓಕೆ.
ಸರ್. ಇವಾಗ ನಾನು ನೆಕ್ಸ್ಟ್ ಬಂದು ತೋರಿಸ್ತಾ ಇರೋದು ಇದು ಬಂದು 250 ರುಪೀಸ್ಗೆ ಅಂಬ್ರೆಲಾ ಸರ್.
ಹ್ಞೂ ಹ್ಞೂ
ಚಾಲೆಂಜ್ ಮಾಡ್ತೀನಿ, ಈ ಥರ ಬಟ್ಟೆ, ಈ ಥರ ಮೆಟೀರಿಯಲ್ಲು, ಡಿಸೈನು ಯಾರೂ ಕೊಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಇದು ಬಂದು ಅಂಬ್ರೆಲಾ ಬರುತ್ತೆ.
ಓಕೆ.
ಜಸ್ಟ್ ನಾನು ಕಸ್ಟಮರ್ಸ್ಗೆ ಹೊಸ ಆಫರ್ ಕೊಡ್ತಾ ಇದ್ದೀನಿ, 250 rupees sir.
250 rupees.
ಹೌದು ಸರ್, ಇದು 250 Rupees.
Okay okay okay.
ನೀವೇ ನೋಡ್ಬೋದು
ಮೇಡಮ್, ಇದು ಲೆಂತ್ ಎಷ್ಟು ಬರುತ್ತೆ ಮೇಡಮ್ ಇದು?
ಸರ್. ಇದು ಲೆಂತ್ ಬಂದು 46 ಬರುತ್ತೆ ಸರ್.
ಓಕೆ.
ಮತ್ತೆ ವಿಡ್ತ್ ಬಂದು 44 ಬರುತ್ತೆ ಸರ್. ಇದು XXL ಇರೋದ್ರಿಂದ 44 ಕರೆಕ್ಟ್ ಲೆಂತ್ ಬರುತ್ತೆ, ವಿಡ್ತ್ ಬರುತ್ತೆ ಸರ್.
44. ಹ್ಞೂ ಹ್ಞೂ ಕರೆಕ್ಟ್ ಸ್ಟ್ಯಾಂಡರ್ಡ್, ಚೆನ್ನಾಗಿ ಕರೆಕ್ಟ್ ಸ್ಟ್ಯಾಂಡರ್ಡ್ ಸೈಜ್ ಅಲ್ವಾ?
ಹೌದು ಸರ್, ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ.
ಹ್ಞೂ
ಇದ್ರಲ್ಲಿ ನಾನು ಇವಾಗ ಡಿಸೈನ್ಸ್ ತೋರಿಸ್ತೀನಿ ನೋಡಿ ನೀವು.
ಓಕೆ
ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಇದೆಲ್ಲ ಬಟ್ಟೆನೂ ಪ್ರೀಮಿಯಂ ಆಗಿರುತ್ತೆ. ಪ್ರಿಂಟ್ ಗಿಂಟ್ ಎಲ್ಲ ಏನೂ ಹೋಗಲ್ಲ
ಓಕೆ ಓಕೆ.
ನೋಡಿ. ಕಲರ್ಸ್ ನೋಡಿ, ಒಂದೊಂದು ಕಲರ್ಸು
ಕಲರು ಶ್ರಿಂಕೇಜು ಏನು ಪ್ರಾಬ್ಲಮ್ ಇಲ್ಲಲ್ಲ ಮೇಡಮ್?
ಸರ್, ಏನು ಪ್ರಾಬ್ಲಮ್ ಬರಲ್ಲ ಸರ್.
ಅಷ್ಟು ಹೌದು ಸರ್, 100% ಗ್ಯಾರಂಟಿ.
100% ಗ್ಯಾರಂಟಿ.
ನೀವು ಬನ್ನಿ ಸರ್, ಇಲ್ಲಿ ಶಾಪ್ ಒಂದ್ಸಲಿ ವಿಸಿಟ್ ಮಾಡಲಿ ಕಸ್ಟಮರ್ಸು, ಅವರೇ ಫುಲ್ ಖುಷಿಯಾಗ್ಬಿಡ್ತಾರೆ.
ಹ್ಞೂ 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 ಓಕೆ ಓಕೆ.
ಬಟ್ಟೆ ಅಷ್ಟು ಚೆನ್ನಾಗಿದೆ ಸರ್ ನಮ್ಮದು.
ಸೊ 1000 ರೂಪಾಯಿಗೆ 4 ಅಂಬ್ರೆಲ್ಲ ಕೊಡ್ತಾ ಇದ್ದೀರಾ?
ಕರೆಕ್ಟ್ ಸರ್, 1000 ರೂಪಾಯಿಗೆ 4 ಅಂಬ್ರೆಲ್ಲ ಯಾರೂ ಕೊಡಲ್ಲ ಸರ್, ನಾವು ಕೊಡ್ತಾ ಇದೀವಿ ಸರ್ ಇವಾಗ.
ಹ್ಞೂ ಹ್ಞೂ Okay, super.
Sir ಇವಾಗ ನಾನು ತೋರಿಸ್ತಾ ಇದ್ದೀನಿ, ಇವಾಗ ನೆಕ್ಸ್ಟ್ ಬಟ್ಟೆ ತೋರಿಸ್ತೀನಿ ನೋಡಿ ಸರ್.
Okay,
ಇದಕ್ಕೆ ಬಂದು ಬಕೆಟ್ ಅಂಬ್ರೆಲ್ಲಾ ಅಂತ ಹೇಳ್ತಾರೆ ಸರ್.
bucket umbrella. Okay. ಹ್ಞೂ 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 ಹ್ಞೂ
ಹೌದು, ಮುಂದೆ ಬಂದು ಎಂಬ್ರಾಯ್ಡ್ರಿ ಬರುತ್ತೆ. ಇದು ಬಂದು 300 ರುಪೀಸಿಗೆ ನಾವು ಬಿಡ್ತಾ ಇದೀವಿ sir.
300 rupees per piece.
ಕಸ್ಟಮರ್ಸ್ಗೋಸ್ಕರ ನಾವು 300 ರುಪೀಸಿಗೆ ಬಿಡ್ತಾ ಇದೀವಿ.
Okay
ಅಂಬ್ರೆಲಾನೇ ಇದನ್ನು, ಇದಕ್ಕೆ ಬಕೆಟ್ ಅಂಬ್ರೆಲಾ ಅಂತ ಹೇಳ್ತಾರೆ.
okay.
ಇದು ಬಂದು 300 ರುಪೀಸಿಗೆ ನಾವು ಬಿಡ್ತಾ ಇದೀವಿ ಸರ್. ಇದ್ರಲ್ಲಿ ಕಲರ್ಸ್ ಡಿಸೈನ್ಸ್ ನೋಡಿ ನೀವು, ಈ ತರ ಬರುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ.
ಕಾಂಟ್ರಾಸ್ಟ್ ಕಲರ್ಸು ಬರುತ್ತೆ
ಹ್ಞೂ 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 ಎಷ್ಟು ಕಲರ್ಸ್ ಇದೆ ಮೇಡಮ್ ಟೋಟಲ್ available?
ಸರ್. ಇವಾಗ ಸದ್ಯಕ್ಕೆ 10 ಕಲರ್ಸ್ ಮಾಡಿಸಿದೀವಿ ಸರ್.
Okay
ಇದು ಕಸ್ಟಮರ್ ರಿವ್ಯೂ ನೋಡ್ಬಿಟ್ಟು ಇನ್ನ ಏನಾನ ಹೈ ಡಿಮ್ಯಾಂಡ್ ಆಯ್ತು ಅಂದ್ರೆ ಇನ್ನ ನಾವು ಮಾಡಿಸ್ತೀವಿ ಸರ್, ಹೈಗೆ ಹೋಗ್ತೀವಿ ಸರ್, ಮತ್ತೆ ಪ್ರೊಡಕ್ಷನ್ ಹೈ ಆಗುತ್ತೆ ಸರ್.
okay okay okay. ಹ್ಞೂ ಓಕೆ.
ನೋಡಿ ಎಷ್ಟು ಕಲರ್ಸ್ ವೇರಿಯಂಟ್ಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಇದು ಬಕೆಟ್ ಅಂಬ್ರೆಲಾ ಅಂತ, ಇದು 300 ರುಪೀಸಿಗೆ ನಾವು ಬಿಡ್ತಾ ಇದೀವಿ ಸರ್ ಕಸ್ಟಮರ್ಸ್ಗೋಸ್ಕರ.
ಓಕೆ. ಸೊ ಒಂದಾದರೂ ಕೊಡ್ತೀರಾ 300ಗೆ?
ಹಾಂ ಸರ್, ಒಂದಾದ್ರೂ ಕೊಡ್ತೀವಿ, ಆ ಥರ ಏನಿಲ್ಲ ಸರ್, ಒಂದು ಕೊಡ್ತೀವಿ ಕಸ್ಟಮರ್ಸ್ಗೆ ಸರ್.
ಸೊ ಇಷ್ಟೇ ತೊಗೋಬೇಕು ಅಂತ ಆ ಥರ ಏನೂ ಇಲ್ಲ. Okay
ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದು ಬಂದು ಪಾರ್ಟಿ ವೇರ್ ಅಂಬ್ರೆಲಾ ಬರುತ್ತೆ. ಈ ಸಕ್ಕದಾಗಿರುತ್ತೆ ಪ್ರೀಮಿಯಂ ಬಟ್ಟೆ ಇದು, ಯಾರು ಕೊಡೋಕ್ ಚಾನ್ಸೇ ಇಲ್ಲ. ಇದು ಬಂದು ಪ್ರಿಂಟ್ ಗ್ಯಾರಂಟಿ ಬರುತ್ತೆ ಸರ್.
okay
ನೀವು ನಾನು ಹಾಕಿರೋದು ನೋಡ್ತಾ ಇರ್ಬೋದು. ಈ ತರ ಇಷ್ಟು ಲೆಂತ್ ಬರುತ್ತೆ ಸರ್ ಇದು.
okay, same. ಹ್ಞೂ ಹ್ಞೂ ಓಕೆ.
ಮತ್ತೆ ಈ ತರ ಕಾಲರ್ ನೆಕ್ ಬರುತ್ತೆ. Print guarantee, material premium sir, ಯಾರು ಕೊಡೋಕ್ ಚಾನ್ಸೇ ಇಲ್ಲ.
collar. ಹ್ಞೂ
ಆ ತರ ಪ್ರೀಮಿಯಂ ಬಟ್ಟೆ ಬರುತ್ತೆ ಸರ್ ಇದು.
ಓಕೆ.
ಇದು ಪಾರ್ಟಿ ವೇರ್ಸ್ ಎಲ್ಲ ಸೂಪರ್ ಆಗಿರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಅಂಬ್ರೆಲಾಸು ನೋಡಿ ನೀವು, ಕಲರ್ಸ್ ನೋಡಿ, ಡಿಸೈನ್ಸ್ ನೋಡಿ
ಹ್ಞೂ ಹ್ಞೂ ಇದು ಯಾವ ಬ್ರ್ಯಾಂಡ್ ಮೇಡಮ್?
ಸರ್. ಇದು ನಂದೇ ಸರ್, ಇದು ನಮ್ದು ನನಸು ಬ್ರ್ಯಾಂಡ್ ಅಂತ ಬರುತ್ತೆ ಸರ್ ಇದು.
ಓ, ನಿಮ್ಮದೇ ಓನ್. ಓಕೆ.
ನಮ್ಮದೇ ಓನ್ ಬ್ರ್ಯಾಂಡ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ನೋಡಿ ತೋರಿಸ್ತೀನಿ ಕಲರ್ಸ್ ನೋಡಿ, ಬ್ರ್ಯಾಂಡೆಡ್ ನಮ್ಮದೇ ಸರ್ ಇದು.
ಓ, ಕಲರ್ ಸೂಪರ್ ಆಗಿದೆ. Okay okay okay
ನನಸು ಅಂತ ಬ್ರ್ಯಾಂಡ್ ಬರುತ್ತೆ ಇದು.
ಓಕೆ.
ಇಷ್ಟು ಕಲರ್ಸ್ ವೇರಿಯಂಟ್ಸ್ ಇದೆ ನಮ್ಮ ಹತ್ರ ಇವಾಗ ಸದ್ಯಕ್ಕೆ.
ಹ್ಞೂ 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 ಹ್ಞೂ
ಲೆಂತ್ ನೋಡ್ಬೋದು ನೀವು, ನಾನು ಹಾಕಿರೋ ಲೆಂತು ಅಷ್ಟು ಬರುತ್ತೆ ಸರ್.
ಓಕೆ.
ನಾನು ಹಾಕಿರೋ XXL ಬರುತ್ತೆ.
ಹಾಂ ಹಾಂ ಹಾಂ. ಸೊ ಇಲ್ಲ ಸ್ಟ್ಯಾಂಡರ್ಡ್ ಸೈಜು. ಹ್ಞೂ ಹ್ಞೂ
ಹೌದು ಸರ್, ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ, ಪ್ರೀಮಿಯಂ ಬಟ್ಟೆ ಬರುತ್ತೆ ಸರ್. ಈ ಥರ ಬಟ್ಟೆ ಕೊಡೋಕೆ ಯಾರು ಚಾನ್ಸೇ ಇಲ್ಲ ಸರ್.
ಸೊ ಇದು ಮೇಡಮ್ ಪ್ರೈಸ್ ಎಷ್ಟಂದ್ರಿ?
ಪ್ರೈಸ್ 500 ರುಪೀಸ್ ಸರ್ ಇದು.
500 rupees per piece. ಹ್ಞೂ
ಕಸ್ಟಮರ್ಸ್ಗೆ 500 ರುಪೀಸಿಗೆ ನಾವು ಕೊಡ್ತಾ ಇದ್ದೀವಿ.
Okay okay, super. ಹ್ಞೂ ಹ್ಞೂ
500 ರುಪೀಸ್ ಪ್ರೈಸ್ ಬರುತ್ತೆ ಸರ್.
ಓಕೆ.
ಶಾಪ್ ಬಂದು ವಿಸಿಟ್ ಮಾಡಿ. ಇಷ್ಟು ವೇರಿಯಂಟ್ಸ್ ಬರುತ್ತೆ ಸರ್ ಕಲರ್ಸಲ್ಲಿ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಪ್ರಿಂಟ್ ಎಲ್ಲ ಗ್ಯಾರಂಟಿ ಸರ್.
ಹ್ಞೂ ಹ್ಞೂ ಹ್ಞೂ
ಏನಾನ ಪ್ರಿಂಟ್ ಹೋಯ್ತು, ಕಲರ್ ಹೋಯ್ತು, ಶ್ರಿಂಕ್ ಆಯಿತು ಅಂತಂದರೆ ತೊಗೊಬನ್ನಿ ಸರ್, ನಾನು ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ.
ಎಕ್ಸ್ಚೇಂಜ್ ಮಾಡ್ತೀರಾ? ಓಕೆ.
ಅಷ್ಟು ಗ್ಯಾರಂಟಿ ಇದೆ ಸರ್ ಪ್ರೀಮಿಯಂ ಬಟ್ಟೆ ಸರ್.
ಹ್ಞೂ ಹ್ಞೂ
ಇವಾಗ ನಾನು ತೋರ್ಸೋಕೆ ಹೋಗ್ತಾ ಇರೋ 2 ಪೀಸ್ ಸೆಟ್ಟು ನೀವು ಅಂಗಡಿಗಳಲ್ಲೆಲ್ಲ ನೋಡಿರ್ಬೋದು.
ಓಕೆ
ಈ ಸೆಟ್ಟೆಲ್ಲಾನು 500 ರುಪೀಸ್ ಕಮ್ಮಿ ಯಾರು ಕೊಡೋಕೆ ಚಾನ್ಸೇ ಇಲ್ಲ ಸರ್.
ಓಕೆ.
ಆದರೆ ನಮ್ದ್ರಲ್ಲಿ ಪ್ರೀಮಿಯಂ ಬಟ್ಟೆ ಬರುತ್ತೆ, ಅದ್ರ ಜೊತೆಗೆ ಸೈಜ್ ಫಿಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ರೇಂಜಸ್, ಪ್ರೈಸ್ ರೇಂಜ್ ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ನಾವು ಕಸ್ಟಮರ್ಗೆ 300 ರುಪೀಸು ಕೊಡ್ತಾ ಇದೀವಿ ಸರ್.
300ಗೆ 2 ರುಪೀಸ್ ಕೊಡ್ತಾ ಇದ್ದೀರಾ?
ಹೌದು ಸರ್, 300 ರುಪೀಸ್ಗೆ 2 piece ಕೊಡ್ತಾ ಇದೀವಿ.
ಓಕೆ ಓಕೆ ಓಕೆ, super. ಹಾಂ. ಹ್ಞೂ ಹ್ಞೂ
ಮತ್ತೆ ಸಿಟ್ಟಿಂಗ್ ಪ್ರಾಬ್ಲಮ್ ಬರುತ್ತೆ ಕಸ್ಟಮರ್ಸ್ಗೆ, ಮತ್ತೆ ಇದು ಲೆಂತ್ ಪ್ರಾಬ್ಲಮ್ ಬರುತ್ತೆ, ಅದೆಲ್ಲ ಏನೂ ಆಗಲ್ಲ ಸರ್. ಬಟ್ಟೆ ತುಂಬ ಪ್ರೀಮಿಯಂ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಸ್ಟಿಚಿಂಗ್ ನೋಡಿರ್ಬೋದು, ನಾವು ಈ ಥರ ಎಲ್ಲ ವಿ ಕಟ್ ಕೊಟ್ಟು ಮಾಡಿರ್ತೀವಿ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ ಸರ್.
ಓಕೆ. ಹ್ಞೂ ಹ್ಞೂ
ಅದರಲ್ಲಿ ವೆರೈಟೀಸ್ ತೋರಿಸ್ತಾ ಇದೀನಿ ನೋಡಿ ಇವಾಗ ನಾನು.
ಓಕೆ ಓಕೆ
ಇದು ಬಂದು ಈ ಥರ ಬರುತ್ತೆ ಸರ್, 2 ಪೀಸು ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಪ್ಯಾಂಟ್ ಸೈಜು ಕೂಡ ಆಗುತ್ತೆ ಸರ್. ಯಾಕಂದ್ರೆ ಎಷ್ಟೊಂದು ಕಸ್ಟಮರ್ಸ್ ಕಂಪ್ಲೇಂಟ್ ಮಾಡ್ತಾರೆ, ಪ್ಯಾಂಟ್ ಬರಲ್ಲ ಸೈಜು, ಈ ಪ್ಯಾಂಟ್ಗೆ ಆ ಪ್ಯಾಂಟ್ ಬರಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಕಸ್ಟಮರ್ಸ್ಗೆ ಪ್ಯಾಂಟನ್ನು ಕೂಡ ಅದೇ ಸೈಜೇ ಕೊಡ್ತಾ ಇದೀವಿ ಸರ್.
ಓಕೆ. ಸೊ ಅಂದರೆ ಫ್ರೀ ಸೈಜ್ ಬರುತ್ತೆ ಅಂದರೆ.
ಈ ಥರ ಬರುತ್ತೆ ಬಟ್ಟೆ.
ಹ್ಞೂ ಹ್ಞೂ
ಹೌದು ಸರ್, ಫ್ರೀ ಸೈಜ್ ಬರುತ್ತೆ. 300 ರುಪೀಸಿಗೆ ಚಾನ್ಸೇ ಇಲ್ಲ ಸರ್. ಪ್ರೀಮಿಯಂ ಬಟ್ಟೆ ಕೊಡ್ತಾ ಇದೀವಿ ಸರ್. ನೋಡಿ ವೆರೈಟೀಸ್ ನೀವೇ ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ಸ್ ಎಲ್ಲ ಹಿಂಗೆ ಬರುತ್ತೆ ಸರ್ ನಮ್ಮ ಹತ್ರ.
ಓಕೆ, ತುಂಬ ಕಲರ್ಸ್ ಇದೆ. ಹ್ಞೂ ಹ್ಞೂ
ಈ ಥರ ಬರುತ್ತೆ ಸರ್ ಕಲರ್ಸ್ ಎಲ್ಲಾನು.
ಓಕೆ
ಇಷ್ಟು ಕಲರ್ಸ್ ಬರುತ್ತೆ ಸರ್. ಸರ್ ಇವಾಗ ಬನ್ನಿ, ನಾನು ತೋರಿಸ್ತಾ ಇದ್ದೀನಿ.
ಓಕೆ, ನೈಸ್.
ಇದು ನೀವು ನೋಡ್ತಾ ಇದ್ದೀರಾ ಫ್ಯಾಬ್ರಿಕ್ಕು.
ಹ್ಞೂ ಹ್ಞೂ
ಇದು ಬಂದು 2 ಪೀಸಲ್ಲೇ ನೆಕ್ಸ್ಟ್ ಕ್ಯಾಟಗರಿ.
okay,
fabric ಬಂದು ಪ್ರೀಮಿಯಂ ಬರುತ್ತೆ, ಕ್ಯಾಪ್ಸೂಲ್ ಅಂತ ಬರುತ್ತೆ ಸರ್ Fabric.
capsule.
ಹೌದು.
Okay okay okay. ಹ್ಞೂ
ಮತ್ತೆ ಇದು ಮಾರ್ಕೆಟಲ್ಲಿ ತುಂಬ ರೇಟ್ ಜಾಸ್ತಿ ಇದೆ. ನಾವು ಕೊಡ್ತಾ ಇರೋದು ಬರೀ ಕಸ್ಟಮರ್ಗೆ 600 rupees sir.
ಹ್ಞೂ ಹ್ಞೂ
Price tag ನೋಡ್ಬೋದು ನೀವು, 1299 ಇದೆ.
MRP? ಓಕೆ
ನಮ್ಮ ಪ್ರೈಸ್ ಬಂದು 600 ರೂಪಾಯಿ ಕಸ್ಟಮರ್ಗೆ ಸರ್.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಫ್ಯಾಬ್ರಿಕ್ಕು ಈ ಥರ ಕೊಡೋಕ್ಕೆ ಚಾನ್ಸೇ ಇಲ್ಲ ಸರ್. ನೋಡಿ ಅದ್ರಲ್ಲಿ ವೆರೈಟೀಸ್ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಪಿಂಕ್ ಬರುತ್ತೆ, ಇದು ಬ್ರ್ಯಾಂಡೆಡೇ ಬರುತ್ತೆ ಸರ್. ಬಟ್ಟೆ ಶ್ರಿಂಕ್ ಆಗಲ್ಲ, ಕಲರ್ ಹೋಗಲ್ಲ, ಏನೂ ಆಗಲ್ಲ sir.
Okay okay okay, premium ಆಗಿದೆ.
ತುಂಬ ಚೆನ್ನಾಗಿದೆ ಸರ್ ಬಟ್ಟೆಗಳು, ಪ್ರೀಮಿಯಂ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಕ್ಯಾಪ್ಸೂಲ್ ಮೆಟೀರಿಯಲ್ ಯೂಸ್ ಮಾಡಿದೀವಿ ನಾವು,
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ರೀಮಿಯಂ ಆಗಿ ಬರುತ್ತೆ ಸರ್ ಬಟ್ಟೆ.
ಓಕೆ.
ಸರ್ ಇವಾಗ ನಾವು ಕುರ್ತೀಸ್ ಎಲ್ಲ ಆಯಿತು.
ಹ್ಞೂ ಹ್ಞೂ okay,
ಇವಾಗ ನಾವು ಬಾಟಮ್ ವೇರಿಗೆ ಬಂದಿದ್ದೀವಿ ಸರ್. ಇದು ಬಂದು ಜಾರ್ಜೆಟ್ ಮೆಟೀರಿಯಲ್, ಪಲಾಜೋ ಬರುತ್ತೆ. ಇದು free size ಬರುತ್ತೆ ಸರ್.
plazo. Okay,
ಕಸ್ಟಮರ್ಸ್ಗೆ 100 ರುಪೀಸ್ ಸರ್. ಇದು 100 ರುಪೀಸ್ ಸರ್ ಅಷ್ಟೇ ಸರ್.
100 rupees only. ಹ್ಞೂ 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 ಓಕೆ ಓಕೆ,
ನೋಡಿ ಇದರಲ್ಲಿ 6 ಕಲರ್ ಬರುತ್ತೆ ಸರ್.
6 ಕಲರ್ ಇದೆ.
ಹೌದು ನೋಡಿ ಕಲರ್ಸ್ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ ಓಕೆ. ಸೊ ಇದು ಫಾಸ್ಟ್ ಮೂವಿಂಗ್ ಕಲರ್ಸ್ ಅಲ್ಲ ಮೇಡಮ್ ಇದೆಲ್ಲ?
ಹೌದು ಸರ್, ಇದೆಲ್ಲ ಹೌದು, ಇದೆಲ್ಲ ಫಾಸ್ಟ್ ಮೂವಿಂಗ್ ಕಲರ್ಸು.
ಬ್ಲ್ಯಾಕು, ವೈಟು.
ಮತ್ತೆ ಇದು ಬಂದು ನಾವು factory outlet ಓಪನಿಂಗ್ಗೋಸ್ಕರ ನಾವು ಕೊಡ್ತಾ ಇರೋದು ಆಫರ್ಸ್ ಸರ್ ಇದೆಲ್ಲಾನು.
ಓಕೆ. ಹ್ಞೂ ಓಕೆ ಓಕೆ, ನೈಸ್.
ಇಷ್ಟು ಕಲರ್ಸ್ ಬರುತ್ತೆ ಸರ್. ಎಲ್ಲ ಕಾಮನ್ ಕಲರ್ಸ್ ಬರುತ್ತೆ, ಡೈಲಿ ವೇರ್ ಕಲರ್ಸ್ ಬರುತ್ತೆ
ಓಕೆ, ಚೆನ್ನಾಗಿದೆ.
ಸರ್. ಇವಾಗ ನೆಕ್ಸ್ಟ್ ಬಂದಿದ್ದೀವಿ ನಾವು ಲೆಗ್ಗಿನ್ಸ್ಗೆ.
ಓಕೆ.
ಇದು ಟ್ಯಾಕ್ ಕಟ್ ಲೆಗ್ಗಿನ್ಸ್ ಬರುತ್ತೆ ಸರ್. ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ನೋಡಿ.
ಹ್ಞೂ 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 ಓಕೆ. ಹ್ಞೂ ಓಕೆ,
ಟ್ಯಾಕ್ ಕಟ್ ಬರುತ್ತೆ. ಇದು 1000ಕ್ಕೆ 6 ಸರ್. ಬೀಟ್ ಮಾಡೋಕ್ ಚಾನ್ಸೇ ಇಲ್ಲ.
1000ಕ್ಕೆ 6. ಹ್ಞೂ ಹ್ಞೂ
1000ಕ್ಕೆ 6. ಬಟ್ಟೆ ಪ್ರೀಮಿಯಂ ಬರುತ್ತೆ ಸರ್.
ಓಕೆ.
Super colours
ಎಷ್ಟು ಕಲರ್ಸ್ ಅವೈಲೇಬಲ್ ಇದೆ ಮೇಡಮ್?
ಸರ್. ಒಂದು 12 ಕಲರ್ ಅವೈಲಬಲ್ ಇದೆ ಸರ್.
ಓಕೆ, ಇದು ಸ್ಟ್ರೆಚಬಲ್ 4 ವೇ ಲೈಕ್ರಾ ಬರುತ್ತೆ, ಯಾವ ಥರ ಸ್ಟ್ರೆಚಬಲ್ ಬರುತ್ತೆ?
ಹೌದು, 4 ವೇ ಲೈಕ್ರಾ ಬರುತ್ತೆ ಸರ್.
ಹ್ಞೂ
ಸ್ಟ್ರೆಚಬಲ್ ಬರುತ್ತೆ.
ಓಕೆ,
ಕಲರ್ಸ್ ನೋಡಿ ಸರ್, ಒಂದಕ್ಕೊಂದು ಕಲರ್ಸ್ ಎಷ್ಟು ಚೆನ್ನಾಗಿದೆ
ಒಂದು ಓಪನ್ ಮಾಡಿ ತೋರಿಸಿ ಮೇಡಮ್, ಯಾವ ಥರ ಬರುತ್ತೆ ನೋಡೋಣ.
ನೋಡಿ ಸರ್. ಈ ತರ ಬರುತ್ತೆ.
ಓಕೆ, ಹ್ಞೂ ಹ್ಞೂ ಹ್ಞೂ
ಲೆಗ್ಗಿನ್ಸು ನೋಡಿ sir.
ಹ್ಞೂ Okay, super.
Full length leggings ಬಂದು ಇದೆ ಇದರಲ್ಲಿ 1000ಕ್ಕೆ 5 ಸರ್. ಇದು ankle length ಬರುತ್ತೆ.
Full length 1000ಕ್ಕೆ 5. ಇದು ಆ್ಯಂಕಲ್ ಲೆಂತು. ಓಕೆ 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 ಹ್ಞೂ ಮೇಡಮ್, ಇದೆಲ್ಲ ಎಷ್ಟು GSM ಬರುತ್ತೆ ಮೇಡಮ್?
ಹೌದು, ಇದು ಬಂದು ಆ್ಯಂಕಲ್ ಲೆಂತ್ ಬರುತ್ತೆ ಸರ್. ಇದು 200 GSM ಬರುತ್ತೆ ಸರ್, ಪಕ್ಕ ಬರುತ್ತೆ ಸರ್.
200 ಪಕ್ಕ ಅಲ್ವಾ? ಹ್ಞೂ ಹ್ಞೂ
200 GSM ಬರುತ್ತೆ. ಇದು ನೋಡಿ, ನೀವೇ ನೋಡಿ ವಿಡ್ತು
ಓಕೆ ಓಕೆ. ಹಾಂ, ಲೈಕ್ರಾ ಇದು ಸ್ಟ್ರೆಚಬಲ್ ಇದೆ.
ಸ್ಟ್ರೆಚಬಲ್ ಇದೆ sir.
ಹ್ಞೂ Okay, nice.
Sir, next category ಬಂದಿದ್ದೀವಿ ನಾವು.
ಹ್ಞೂ ಹ್ಞೂ
ಇದು ಬಂದು ಪಟಿಯಾಲ ಪ್ಯಾಂಟ್ ಸರ್ ಇದು.
ಪಟಿಯಾಲ.
ಹೌದು, ಇದು ಬಂದು jumbo size sir, pure cotton.
ಓಕೆ. ಹ್ಞೂ ಹ್ಞೂ
ಎಷ್ಟು ದಪ್ಪ ಇದ್ರೂ ಬನ್ನಿ ನಾನು ಕೊಡ್ತೀನಿ, ಅಷ್ಟು ದಪ್ಪ ಇದ್ರೂ ಆಗುತ್ತೆ ಸರ್. 56 ಬರುತ್ತೆ ವಿಡ್ತ್.
56.
ಹೌದು ಸರ್, 56 ಬರುತ್ತೆ.
ಹ್ಞೂ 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 ಓಕೆ
ಪ್ಯೂರ್ ಕಾಟನ್ ಬರುತ್ತೆ ಸರ್ ಇದು. ನೋಡಿ ಕಲರ್ಸು ಎಷ್ಟು ಅವೈಲಬಲ್ ಇದೆ ಸರ್.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಸೊ ಇದು
ಪ್ಯೂರ್ ಕಾಟನ್ ಬರುತ್ತೆ ಸರ್. ಇದು ಬಂದು ಪ್ರೈಸ್ ರೇಂಜ್ ಬಂದು 1000ಕ್ಕೆ 5 ಸರ್.
ಓಕೆ, 1000ಕ್ಕೆ 5.
10 ಕಲರ್ ಇದೆ ಸರ್ ಇದರಲ್ಲಿ. 1000ಕ್ಕೆ 5.
10 ಕಲರ್ ಇದೆ. ಹ್ಞೂ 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 ಓಕೆ ಓಕೆ ಓಕೆ.
ಹೌದು, ಇದರಲ್ಲಿ 10 ಕಲರ್ ಅವೈಲಬಲ್ ಇದೆ ಇವಾಗ ಪ್ರೆಸೆಂಟಲ್ಲಿ.
ಸೊ ಲಾಡಿ ಕೂಡ ಇದೆ ಇದರಲ್ಲಿ, ಅಂದರೆ ಯಾರಿಗಾದರೂ ಆಗುತ್ತೆ.
ಹೌದು ಸರ್, ಜಂಬೋ ಸೈಜ್ ಸರ್ ಇದು.
ಹ್ಞೂ
ದಪ್ಪಕ್ಕಿಂತ ದಪ್ಪ ಇರೋರು ಬರಲಿ ಸರ್, ಚಾಲೆಂಜು. ಆಗದೆ ಇದ್ರೆ ವಾಪಸ್ ದುಡ್ಡು ರಿಟರ್ನ್ ಕೊಡ್ತೀನಿ ನಾನು, ಅಷ್ಟು guarantee ಇದೆ ಸರ್.
okay
ಕಾಟನ್ ಇದು, pure cotton, jumbo size sir ಇದು.
okay okay pure cotton. Okay okay. ಹ್ಞೂ ಹ್ಞೂ ಹ್ಞೂ
ಸರ್ ನೆಕ್ಸ್ಟ್ ಕ್ಯಾಟಗರಿ ಬಂದಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು ಬಂದು ಲೆಗ್ಗಿನ್ಸು, ಶಿಮ್ಮರ್ ಲೆಗ್ಗಿನ್ಸ್ ಬರುತ್ತೆ.
Shimmer leggings.
ಹೌದು ಸರ್, ನೋಡಿ ಬಟ್ಟೆ ಪ್ರೀಮಿಯಂ ಬರುತ್ತೆ ಸರ್ ಇದು.
ಓಕೆ ಓಕೆ. ಹ್ಞೂ
ಎಷ್ಟು ದಪ್ಪಕ್ಕಿಂತ ದಪ್ಪ ಇರೋರ್ಗು ನಮ್ದು XXL ಆಗೋಗ್ಬಿಡುತ್ತೆ ಸರ್. XXL ಸಾಕು ಈ ಸೈಜಲ್ಲಿ.
XXL ಆಗುತ್ತೆ. ಸ್ಟ್ರೆಚಬಲ್ ಬರುತ್ತಲ್ಲ ಇದು? ಹ್ಞೂ ಹ್ಞೂ
ತುಂಬಾ ಫುಲ್ ಸ್ಟ್ರೆಚಬಲ್ ಬರುತ್ತೆ ಸರ್. ಇಷ್ಟು ಸ್ಟ್ರೆಚ್ ಆಗುತ್ತೆ ನೋಡಿ ಬಟ್ಟೆ.
ಓಕೆ ಓಕೆ. ಹ್ಞೂ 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 ಓಕೆ,
ಇದು ಬಂದು 1000 ರುಪೀಸ್ಗೆ 4 ಸರ್.
1000ಗೆ 4 ಕೊಡ್ತಾ ಇದ್ದೀರಾ.
ಹೌದು, 1000ಗೆ 4. ಇದರಲ್ಲೂ 10 ಕಲರ್ ಇದೆ ಸರ್.
ಓಕೆ. ಸೊ ಇದರಲ್ಲೂ 10 ಕಲರ್ ಅವೈಲಬಲ್ ಇದೆ. ಹ್ಞೂ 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 ಓಕೆ.
ಹೌದು, 10 ಕಲರ್ ಅವೈಲಬಲ್ ಇದೆ. 1000ಗೆ 4 ಬರುತ್ತೆ ಸರ್ ಇದು ಶಿಮ್ಮರ್ ಲೆಗಿನ್ಸು. XXL ದಪ್ಪಕ್ಕಿಂತ ದಪ್ಪ ಇರೋರ್ಗು XXL ಸಾಕು, ಅಷ್ಟು ಪ್ರೀಮಿಯಂ ಬರುತ್ತೆ ಸರ್ ಬಟ್ಟೆ.
ಹ್ಞೂ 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 Okay, very nice.
10 colours ಬರುತ್ತೆ ಸರ್ ಇದರಲ್ಲಿ. M to XXL ಬರುತ್ತೆ ಸರ್ ಸೈಜಸ್.
ಸೊ ಎಲ್ಲ ಸೈಜಸ್ ಅವೈಲೇಬಲ್ ಇದೆ, M to XXL.
ಹೌದು ಹೌದು, M to XXL ಬರುತ್ತೆ.
ಹ್ಞೂ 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 ಓಕೆ. ಸೊ XXL ಕೂಡ XXXL ಇದ್ದವ್ರು ಬೇಕಾದವ್ರು ಹಾಕೋಬೋದು.
ಕಲರ್ಸ್ ನೋಡಿ ಸರ್, 6 5XL ತನಕನೂ ಬರುತ್ತೆ ಸರ್ XXL ನಮ್ದ್ರಲ್ಲಿ.
XXL 5XL ಅವರಿಗೂ ಆಗುತ್ತಾ?
ಆಗುತ್ತೆ ಸರ್, ಪಕ್ಕಾ ಆಗುತ್ತೆ ಸರ್.
ಓಕೆ ಓಕೆ, ಸೂಪರ್. ಹಾಂ.
ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ ಸರ್ ಇದು.
ಹ್ಞೂ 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 ಹ್ಞೂ
ಶಿಮ್ಮರ್ ಲೆಗ್ಗಿನ್ಸ್ ಅಂತಾರೆ ಸರ್ ಇದಕ್ಕೆ.
ಶಿಮ್ಮರ್ ಲೆಗಿನ್ಸ್
ಇವಾಗ ಟ್ರೆಂಡಿಂಗು ಓಡ್ತಾ ಇದೆ ಸರ್ ಇವಾಗ.
1000ಗೆ 4.
1000ಗೆ 4
ಓಕೆ.
ಸರ್. ಈ ಥರ ನಾನು ಹಾಕಿರೋ ಟಾಪ್ಸ್ ಇದೆಯಲ್ಲ, ಇದು ಪಾರ್ಟಿ ವೇರ್ ಅಂಬ್ರೆಲ್ಲಾ ಟಾಪ್ಸು.
ಹ್ಞೂ ಹ್ಞೂ ಓಕೆ
ಈ ಟಾಪ್ಸ್ಗೆ ಈ ಥರ ಶಿಮ್ಮರ್ ಲೆಗ್ಗಿನ್ಸ್ ಮ್ಯಾಚ್ ಮಾಡ್ಕೊಂಡ್ರೆ ಸೂಪರ್ ಪಾರ್ಟಿ ವೇರ್ ಡ್ರೆಸ್ ಆಗುತ್ತೆ ಸರ್. ಆ ಥರ ಕಸ್ಟಮರ್ಸ್ಗೆ ನಾವು ಮಾಡ್ಕೊಡ್ತೀವಿ ಸರ್ ಈ ಥರ.
ಓಕೆ ಓಕೆ, ಹಾಗೆ. ಹ್ಞೂ ಓಕೆ ಓಕೆ.
ಇವಾಗ ನೆಕ್ಸ್ಟ್ ಕ್ಯಾಟಗರಿ ಇದು ಬಂದು ಕಸ್ಟಮರ್ಸ್ಗೆ ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಇದು ಸಿಗಾರ್ ಪ್ಯಾಂಟ್ ಅಂತ ಸರ್.
ಹ್ಞೂ ಹ್ಞೂ
ಇದಕ್ಕೆ 2-3 ಹೆಸರಿದೆ.
ಸಿಗಾರ್ ಬ್ಯಾಂಡ್.
ವಿ ಕಟ್ ಪ್ಯಾಂಟ್ ಅಂತಾನೂ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಥರ ವಿ ಕಟ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಪ್ಲಸ್ ಇದನ್ನ ಸಿಗಾರ್ ಪ್ಯಾಂಟ್ ಅಂತಾನೂ ಕರೀತಾರೆ sir. Straight cut, cigar, V cut ಈ ಥರ ಹೆಸರುಗಳಿದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ನಾವು ಕಸ್ಟಮರ್ಸ್ಗೆ ಕೊಡ್ತಾ ಇರೋ ರೇಟು 1100ಗೆ 4 ಸರ್.
ಹ್ಞೂ 1100 3ಕ್ಕೆ 4.
ಕರೆಕ್ಟ್. ಇದ್ರಲ್ಲಿ ಕಲರ್ಸ್ ವೆರೈಟೀಸ್ ನೋಡಿ. ವಿತ್ ಪಾಕೆಟ್ ಬರುತ್ತೆ, ನಾನ್ ಶ್ರಿಂಕಬಲ್ ಬರುತ್ತೆ ಮೆಟೀರಿಯಲ್ಲು, ಶ್ರಿಂಕೇ ಆಗಲ್ಲ ಸರ್.
ಓಕೆ.
XXL pure cotton.
ಹ್ಞೂ ಹ್ಞೂ Okay.
ಇದ್ರಲ್ಲಿ ಬಂದು ಶ್ರಿಂಕೇಜ್ ಪ್ರಾಬ್ಲಮ್ ಏನು ಬರಲ್ಲ ಸರ್. ಇದು ನಮ್ಮದೇ ಬ್ರ್ಯಾಂಡು, ನನಸು ಅಂತ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಓ, ಇದು ನನಸು ಬ್ರ್ಯಾಂಡು.
ಪ್ರೈಸ್ ಟ್ಯಾಗ್ ನೋಡ್ಬೋದು.
ಹ್ಞೂ 799 MRP.
ಹೌದು ಸರ್, ಇದು ನಮ್ಮದೇ ಬ್ರ್ಯಾಂಡು ನನಸು.
ಹ್ಞೂ
799 MRP ಬರುತ್ತೆ. ಆದರೆ ನಾವು ಕಸ್ಟಮರ್ಸ್ಗೆ 1100ಕ್ಕೆ 4 ಕೊಡ್ತಾ ಇದ್ದೀವಿ.
4 ಕೊಡ್ತಾಯಿದ್ದೀರಾ. Okay okay.
ಇದು ಬಂದು ಎಲ್ಲಿಂದ XXL ತನಕ ಸಿಗುತ್ತೆ ಸರ್.
ಎಲ್ಲಿಂದ XXL?
ಹೌದು ಸರ್.
ಹ್ಞೂ ಓಕೆ
ಇಷ್ಟು ಕಲರ್ಸ್ ಅವೈಲಬಲ್ ಇದೆ, 10 colours available, 15 colours available ಇದೆ ಸರ್.
ಓಕೆ.
ಇದು ನೂಡ್ ಶೇಡ್ ಅಂತ ತುಂಬ ಟ್ರೆಂಡ್ ಓಡ್ತಾ ಇದೆ ಸರ್ ಈ ಕಲರು. ಇದರಲ್ಲಿ ನೂಡ್ ಶೇಡ್ ಕಲರ್ಸ್ ಅಂತ ಈ ಥರ ನೂಡ್ ಶೇಡ್ಸ್ ಬರುತ್ತೆ, ಈ ಥರ ಕಲರ್ಸು ಓಡುತ್ತೆ sir.
ಏನಂತಾರೆ ಇದಕ್ಕೆ? ಹಾಂ ಹಾಂ, ನ್ಯೂಡ್ ಶೇಡ್. ಓಕೆ ಓಕೆ. ಹಾಂ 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 ಹಾಂ. Okay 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 okay
XXL width ಜಾಸ್ತಿ ಬರುತ್ತೆ ಸರ್ ಇದು.
ಓಕೆ.
XXL ನಾನು ತೋರಿಸ್ತಾ ಇರೋದು 60 ವಿಡ್ತ್ ಬರುತ್ತೆ ಸರ್. 5XL ಇರೋರ್ ತನಕನೂ ಹಾಕ್ಬೋದು ಈ ಪ್ಯಾಂಟ್ನ.
5XL ಆಗುತ್ತೆ.
ಆದರೆ ನಮ್ದ್ರಲ್ಲಿ ಇದು XXL sir.
Okay. ಹ್ಞೂ ಹ್ಞೂ
ನಮ್ದ್ರಲ್ಲಿ ಇದು XXL ಬರುತ್ತೆ, 60 ವಿಡ್ತ್ ಬರುತ್ತೆ ಸರ್. ಇಷ್ಟು ದೊಡ್ಡದು ಬರುತ್ತೆ ಪ್ಯಾಂಟು.
ಹ್ಞೂ 5XL ಆಗುತ್ತೆ.
5XL ತನಕನೂ ಆಗುತ್ತೆ ಸರ್ ಇದು. ಆಗುತ್ತೆ sir.
Okay, nice.
Sir, ಇವಾಗ ನಾನು ನಮ್ಮ ಔಟ್ಲೆಟಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದೀನಿ ಸರ್. ನಮ್ಮ ವೀಕ್ಷಕರಿಗೆ ಇಷ್ಟೇ ನಾನು ಕೇಳ್ಕೊಳ್ಳೋದು ಏನು ಅಂತಂದರೆ, ಹೊಸ ಅಂಗಡಿ ಓಪನ್ ಮಾಡಿರೋದ್ರಿಂದ ನಾನು ಒಳ್ಳೆ ಬಟ್ಟೆ, ಪ್ರೀಮಿಯಂ ಬಟ್ಟೆ ಬಂದು ನಾನು ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಶಾಪಿಗೆ ಬಂದು ವಿಸಿಟ್ ಮಾಡಿ, ಬಟ್ಟೆ ಮುಟ್ಟಿ ಫೀಲ್ ಮಾಡಿ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಸರ್. ಇಷ್ಟೇ ನಾನು ಕೇಳ್ಕೊಳ್ಳೋದು ವೀಕ್ಷಕರ ಹತ್ರ. Thank you sir.
Thank you madam.